ಅದನ್ನ ಕಂಬಿ ಎತ್ಕೊಂಡು
ಯಾರು ಹಾಕಿದ್ದು ಚೀಲ ಅದೆಲ್ಲ? ಪ- ಇದು ಬಂದ್ಬಿಟ್ಟಿರೋದ ಹಾಂ
ಬಂದಿರೋದು ಲೈಫು. ತಿರುಗಿ ಅದು ಬ್ಲಾಕ್ ಆಗುತ್ತೆ ಅಂತ ಕಂಬಿ ಎತ್ಕೊಂಡು ಗ್ಲೌಸ್ ಹಾಕ್ಕೊಂಡಿದ್ವಿ, ಎಲ್ಲ ಹಾಕ್ಕೊಂಡಿದ್ವಿ.
ಹಾಂ ಹಾಂ
ಅದನ್ನ ಎತ್ಕೊಂಡು ಹಿಂಗೆ ತಿರುಗಿಸ್ತಾ ಇದ್ದರೆ ಯಾರೋ ಮೇಲ್ಗಡೆಯಿಂದ ವಿಡಿಯೋ ಮಾಡಿದ್ರು.
ಹಾಂ ಹಾಂ ಮಾಡಿ ಏನಾಯಿತು?
ಮಾಡಿ ಎತ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೈಯಲ್ಲಿ ಮಾಡ್ತಾ ಇದ್ದಾರೆ.
ಎಲ್ಲಿ ಕಂಪ್ಲೇಂಟು?
ಸ್ಟೇಷನ್.
నాలో కానీ కూడా గాడి తీసి మాట్లాడా అది అడిగిస్తున్నాను. అడిగితే వాడు సార్ కొరియర్ మాట్లాడా దినేష్ నలుగురికి తొందర కాకూడదని నేను చేస్తాను నేను.
ಹಾಂ
ఇటు చేసి మీరు ఎట్లా నాకు అంటే మేము బ్లాక్ మెయిల్ చేయలేదు, బ్లాక్ మెయిల్ సార్
ಹಾಂ సాహెబ్కి బ్లాక్ మెయిల్ చేసేదానిలా? ఆహా. ఆ.
ಅಲ್ಲಿ ವಿನೋಬ ಕಾಲೋನಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ಕಡೆ ಕೆಳಗಡೆಯಿಂದ ಮಿಷನ್ ಹಾಕಿದ್ವಿ.
ಇದೆ ಇದೆ
ಹಾಂ
ಆ ಮಿಷನ್ನು ನೀರು ಕ್ಲಿಯರ್ ಆಯಿತು.
ಏ, ಇರಪ್ಪ, ಇವಾಗ ಹೇಳಪ್ಪ ಲೇನ.
ಈ ಕಡೆ ನಾರು ಚೀಲ ಎಲ್ಲ ಇತ್ತು.
ಇರಪ್ಪ ಒಂದು ನಿಮಿಷ.
ಕೆಲಸ ಮಾಡ್ತಾ ಇದ್ವಿ, ಇ ಜಿ ಬಿ ಕೆಲಸ ಸರ್.
ಏನು ಕೆಲಸಪ್ಪ? ಹಾಂ
ಆ ಕೆಳಗಡೆ ಮಿಷನ್ ಹಾಕಿದ್ವಿ.
ಹಾಂ
ಆ ಕಡೆಯಿಂದ ಮಿಷನ್ ಹಾಕಿದ ತಕ್ಷಣ ನೀರು ಕ್ಲಿಯರ್ ಆಯಿತು.
ಹಾಂ
ಈ ಮೇಲ್ಗಡೆ ಚೇಂಬರಲ್ಲಿ ಚೀಲ ನಾರುಗಳು ಎಲ್ಲ ಇತ್ತು.
ಹಾಂ
ಅದನ್ನು ಕಂಬಿ ಎತ್ಕೊಂಡು
ಯಾರು ಹಾಕಿದ್ದು ಚೀಲ ಅದೆಲ್ಲ? ಪ- ಇದು ಬಂದ್ಬಿಟ್ಟಿರೋದ ಹಾಂ
ಬಂದಿರೋದು ಲೈಫು. ತಿರುಗಿ ಅದು ಬ್ಲಾಕ್ ಆಗುತ್ತೆ ಅಂತ ಕಂಬಿ ಎತ್ಕೊಂಡು ಗ್ಲೌಸ್ ಹಾಕ್ಕೊಂಡಿದ್ವಿ, ಎಲ್ಲ ಹಾಕ್ಕೊಂಡಿದ್ವಿ.
ಹಾಂ ಹಾಂ
ಅದನ್ನ ಎತ್ಕೊಂಡು ಹಿಂಗೆ ತಿರುಗಿಸ್ತಾ ಇದ್ದರೆ ಯಾರೋ ಮೇಲ್ಗಡೆಯಿಂದ ವಿಡಿಯೋ ಮಾಡಿದ್ರು.
ಹಾಂ ಹಾಂ ಮಾಡಿ ಏನಾಯಿತು?
ಮಾಡಿ ಎತ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೈಯಲ್ಲಿ ಮಾಡ್ತಾ ಇದ್ದಾರೆ
ಎಲ್ಲಿ ಕಂಪ್ಲೇಂಟು?
ಸ್ಟೇಷನ್.
ಹಾಂ
ನಮಗೆ ಈ ಥರ ತೊಂದರೆ ಕೊಡ್ತಾ ಇದ್ದರೆ ನಾವು ಕೆಲಸಗಳು ಮಾಡೋದು ಹೆಂಗೆ? ಎಲ್ಲ ಕಡೆನೂ ಗಾಡಿ ಮೇಲೆ ಹೋಗಲ್ಲ, ರಾಡ್ಸ್ ಹಾಕೇ ಹಾಕ್ತಾರೆ ಅವ್ರಿಗೆ.
ಹೌದು. ಹಾಂ
ಸಂದುಗಳಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ ಗಾಡಿ.
ಹಾಂ
ನಮಗೆ ಈ ಥರ ತೊಂದರೆಗಳು ಕೊಡ್ತಾ ಇದ್ದರೆ ನಾವು ಕೆಲಸಗಳು ಮಾಡೋಕ್ಕಾಗಲ್ಲ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದು?
ಅವರೇ ಯಾರೋ ಗಣೇಶ್ ಅಂತ.
ಗಣೇಶ್ ಅಂತನಾ? ವಿನೋಬ ನಗರಲ್ಲ? ಓಕೆ. ಹಾಂ, ಅವ್ರು ಪರಿಚಯ ಮಾಡಿ. ಹಾಂ, ಎಲ್ಲಿ ಪೊಲೀಸ್ ಸ್ಟೇಷನ್ ಕರೆಸಿದ್ರಾ?
ಹ್ಞೂ ಸರ್,
ಯಾವತ್ತು? ಇವತ್ತು?
ನಿನ್ನೆ ಸರ್
ನಿನ್ನೆ ಕರೆಸಿ ವಿಚಾರಣೆ ಮಾಡಿದ್ರಾ?
ವಿಚಾರಣೆ
ಹಾಂ ಹಾಂ ಹೇಳಿಕೆ ಕೊಟ್ಟಿದ್ದೀರಾ?
ಹೇಳಿಕೆ ಕೊಟ್ಟಿದ್ದೀವಿ.
ಹೇಳಿಕೆ ಎಲ್ಲ ಕೊಟ್ಟಿದ್ದೀರಾ? ವಿಚಾರಿಸಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಹಾಂ, ಆಯಿತು. ಅದು ಏನಿದೆ ನೋಡೋಣ. ಇನ್ನೇನಾಗಿದೆ? ಇನ್ನೇ ಏನಾದರೂ ಇದೆಯಾ?
నాలో కానీ కూడా గాడి తీసి మాట్లాడా అది అడిగిస్తున్నాను.
ಹಾಂ ಹಾಂ
అడిగితే వాడు సార్ కొరియర్ మాట్లాడా దినేష్ అని అడిగితే లాస్ట్కి సార్ కొరియర్ కాడ నా అట్లా సార్ నలుగురికి తొందర కాకూడదు.
ಹಾಂ ఎవరు? ಹಾಂ
మీరు చేస్తా ఉన్నారు. నేను ఇట్లా చేస్తే మీరు ఎట్లా నాకు అంటే నేను బ్లాక్ మెయిల్ చేసేస్తాను.
ಹ್ಞೂ. ಹಾಂ,
బ్లాక్ మెయిల్ సాహెబ్
సాహెబ్కి బ్లాక్మెయిల్ చేసేదంట.
బ్లాక్ మెయిల్ ఏం చేసేది? సాహెబ్లు సాహెబ్లు పంపించినారు. ఇంకా పిచ్చేది మూసి ఆయన అడగాలను.
పని చేపిస్తే పని చేస్తూ ఉండేది మేము.
మేము పని చేస్తాను, హెల్త్ రిస్క్ అంటే నువ్వు అడగాలి. ఎట్లా ఎట్లాగే నువ్వు సాహెబ్ ముందుకు పోతే ఎట్లా అనేసి అడిగితే మేము మాట్లాడుకుంటాము అనేసి
చూపి చూపి గ్లో చేసి అంతా వేసి చేసినాము, ఆ మిషన్ వేసి చేసిండేది కంప్లైంట్ ఎట్లా అని అడుగుతీయా?
చూసినాను సార్ ఫోటోల్లో. అడిగింది సార్ నేను. అడిగిన దానికి ఆ పొజిషన్ అడుగుతుంది. ఫోటోలు పంపించిందారా
అట్లా మాట్లాడారు.
మళ్ళీ లాస్ట్లో బ్లాక్ మెయిల్ చేసేస్తాను.
బ్లాక్మెయిల్ కమిషనర్ చేసేదంట వాడు, దానికి ఇది చేస్తూ ఉండేది. అది ఉద్దేశం వేరే, ఊరికే ఇది చేసి తొందర చెక్ చేస్తూ ఉండేది.
అదే చేసి.
సరే సరే సరే. నేను మేస్త్రి జూనియర్.
ಉದ್ದಕ್ಕೂ ಕಲ್ಲುಗಳು ಹಾಕಿ ಹೋಗ್ಬಿಡ್ತಾರೆ. ಆ ಕಲ್ಲಲ್ಲಿ ತೆಗೆದು ಕ್ಲೀನ್ ಮಾಡಿ ತಿರ್ಗಿ ಹಾಕ್ಕೊಡ್ಬೇಕು. ಹೋಗೋಕೆ ಬರೋಕೆ ಎರಡು ಹಾಕ್ಕೊಂಡ್ರೆ ಅವ್ರು ಕೇಳಲ್ಲ. ನೀವು ಬರೋದೇನು, ನೀವು ಮಾಡೋದೇನಕ್ಕೆ, ಸಂಬಳ ಕೊಡೋಲ್ಲ, ತೆಗೆದು ಮಾಡ್ರಿ ಅಂತ. ನಮ್ಗೆ ರಕ್ಷಣೆ ಕೊಡೋರು ಯಾರು ಸರ್? ನಮ್ಗೆ ಹೊಡೆಯಕ್ಕೆ ಬರ್ತಾರೆ. ನಮ್ಮ ರಕ್ಷಣೆ ಎಲ್ಲಿದೆ?
ಹ್ಞೂ,
ಯಾರು ಕೊಡೋದು ನಮ್ಗೆ ರಕ್ಷಣೆ ಕೊಡೋದು?
ನಾವಿದ್ದೀವಿ, ನಾವು ಬಿಟ್ಕೊಡ್ತೀವಿ.
ಹಾಂ,
ಯಾವುದೇ ಒಂದು ಏನಾದರೂ ಸಮಸ್ಯೆ ಆದರೆ ನಮಗೆ ಹೇಳಿ. ಹಾಂ ಹಾಂ
ಹೊಡೆಯೋಕ್ಕೆ ಬರ್ತಾರೆ ಸರ್. ಮಾಡಬೇಕು, ತೆಗಿಬೇಕು. ನೀವು ಬರೋದೇನಕ್ಕೆ ಮಾಡ್ತಾರೆ? ಒಂದು ಎರಡೋ ತೆಗಿಬೇಕು ಸರ್. ಉದ್ದಕ್ಕೆ ಹಾಕ್ಬಿಟ್ಟು ಕ್ಲೀನ್ ಮಾಡಿ ತಿರ್ಗಿ ಮುಚ್ಚಬೇಕು, ಕ್ಲೀನಾಗಿ ಮಾಡ್ಬೇಕಂತ ಹೇಳ್ತಾರೆ ಸರ್.
ಫುಲ್ಲು ಪ್ಲಾಟ್ಫಾರ್ಮ್ ಮಾಡ್ದಂಗೆ ಮಾಡಿಬಿಟ್ಟು ಎತ್ಕೊಂಡು ತೆಗಿ ತೆಗಿ ಅಂದ್ರೆ ಹೆಂಗೆ ಸರ್?
ಹಾಂ,
ಮೊನ್ನೆ ಮಂಗಳವಾರ ಬೆಳಗ್ಗೆ ಸರ್ ಏಳು ಗಂಟೆ ಸರ್ ಮಳೆ ಬೀಳ್ತಾ ಐತೆ.
ಕಾಂಕ್ರೀಟ್ ಹಾಕ್ಬಿಟ್ಟಿರ್ತಾರೆ, ಹೆಂಗ್ ತೆಗಿಯೋಕ್ಕಾಗ್ತದೆ?
ನಾವು ಈ ಕೋಳಿದು ಮೆಸ್ ಹಾಕ್ಬಿಟ್ಟಿದ್ದ ಮರಿ ಮೇಲೆ, ಅದನ್ನು ತೆಗೆಯಪ್ಪ ಅಂತಂದ್ವಿ. ನಮ್ಮ ವರ್ಕರ್ಸ್ ನಾವು ನಮ್ಮ ವರ್ಕರ್ಸ್ ಇದ್ದಾರೆ, ಎತ್ತು ಮಡಗ್ತೀವಿ ಅಂತಂದ್ವಿ. ಅಷ್ಟು ಮಾತ್ರಕ್ಕೆ ಅವನ ಚಾಕುಗಳು ಮಚ್ಚುಗಳು ಎತ್ಕೊ ಬಂದ್ಬಿಟ್ಟಿದ್ದಾನೆ ಸರ್. ನನ್ನ ಓಡಿಸ್ಕೊಂಡು ಬಂದ್ಬಿಟ್ಟ ಕಿಂದ ಐದು ನಿಮಿಷ ನಮ್ಮ ವರ್ಕರ್ಸ್ ಇಟ್ಕೊಂಡು ನಿಂತಂದ್ರೆ ಇಲ್ಲಿಗೆ ಸರಿಯಾಗಿ ತಿಬೇಕ್ ಬಂದಿದೆ ಸರ್.
ಅವನು ಸ್ವಲ್ಪದಲ್ಲ ಇದಾಗೋಗಿದ್ದಾನೆ, ಅದ್ರ ಅವನು ಇದಾಗ್ತಾ ಇದ್ದ. ಹಾಂ,
ಹಿಂಗೆ ಇಟ್ಕೊಬಿಟ್ರು. ನಾನು ಹಬ್ಕೊಂಡು ಚಿನ್ನಣ್ಣ ಅವ್ರ ತಂಗಿ ಮನೇಲಿ ಹೋಗಿ ದಾಮ್ಕೊಂಡೆ, ಅಲ್ಲಿಗೂ ಬಂದ್ಬಿಟ್ಟಿದ್ದೆ ಸರ್.
ಆಯ್ತು.
ನಮ್ಗೆ ಯಾರು ಸರ್ ರಕ್ಷಣೆ
ನಾವು ಹೆಂಗೆ ಸರ್ ನಮಗೆ ಯಾರು ಸರ್ ರಕ್ಷಣೆ
ಏನಿದೆ,
ಕೊಡೋರು?
ಕೊಡೋರು?
ಯಾರು
ನಮ್ಮ ಇನ್ಸ್ಪೆಕ್ಟ್ರ್ ಬಂದರು, ಮತ್ತೆ ಅಲ್ಲಿ
ಕೆಲಸ ಮಾಡಲ್ಲ ಅಂದ್ರೆ ಕೆಲಸ ಮಾಡ್ತೀವಿ, ಕೆಲಸ ಮಾಡಿ ನಾವು ರಕ್ಷಣೆ ಕೊಡೋರು
సార్,
ನಿಂತ್ಕೊಂಡಿದ್ದು ನಮ್ಮ ಇನ್ಸ್ಪೆಕ್ಟ್ರ್
ಯಾರು?
నన్నే అట్లా హైదరాబాద్
ಬಾಗ್ಲು ಹಾಕಿ
ಆಯ್ತು,
నగర్లో గలాటకు వచ్చింది.
ಬೀಗ ಹಾಕಿ ಬಂದ್ ಮಾಡಿ ಇದು ಮಾಡಿದ್ರು.
హైదరాబాద్ నగర్లో
ನಾವು ಯಾರು ಸರ್
అది ಯಾವ್ದಿದೆ
నాగే అట్లే
ಹೇಳ್ಕೋಬೇಕು?
ಮಾಹಿತಿ ನನಗೆ ಕೊಟ್ಟಿದ್ದಾರೆ, ನಾನು ಇದು ಮಾಡ್ತಾ ಇದ್ದೆ.
ಓಕೆ.
ಇ ಎಮ್ ಕೇಳಿ ಸರ್, ಎಮ್ ಹೊಡೆಯಕ್ಕೆ ಬಂದಿದ್ರಂತೆ.
ಏನಮ್ಮ?
హైదరాబాద్ నగర్లో వేసిండేది మెయిన్ రోడ్లో నేను ఉంటా. ఆ ఇంట్లో అంతా కొట్టేకి వచ్చిండారు.
ಹ್ಞೂ
రోడ్ల చెత్త ఏంటని కొట్టదండి.
ఆ
ಹ್ಞೂ
ఏం పని ఇచ్చిండారా? ఏడ్చుకొని అట్లే పని చేసుకొని వచ్చిన. ఏమన్నా మాట్లాడినా రివర్స్ వస్తా ఉండారు జనాలు. ఏం చేసేది మనం?
అది యావ్యాವ್ದು ఏమేమి ఉంది అదంతా ఏంటి ఇన్ఫర్మేషను చేస్తాము. ఇప్పుడు యూజ్డ్ ఇది ఇది ప్రాబ్లము ఏమంటే కంప్లైంట్ ఇచ్చేది సమస్య, ఊరికే కమిషనర్ పైన బ్లాక్మెయిల్ చేసేది అనేది ఇది చేస్తా ఉండేది తప్పది. అట్లా వాళ్ళు ఎవరు చేసినారు ఏం చేసినారో మేము యాక్షన్ తీసుకోవాలా. అది ఏముంది మీరు ఇది అంటే చేస్తాము.
ఇది మ్యానువల్ ಅಲ್ಲಿ మ్యానువల్ ಅಲ್ಲಿ ಯು ಜಿ ಡಿ ಮ್ಯಾನುವಲಲ್ಲಿ ಆ ಪೈಪುಗಳಲ್ಲಿ ಈ ರೀತಿ ಚೀಲ ಅಂಥದ್ದು ಬಟ್ಟೆ ಅಂಥದ್ದು ಸಿಗಾಕೊಂಡಿರುತ್ತೆ. ಇದನ್ನು ತೆಗಿಬೇಕು ಅಂತಂದರೆ ಜೆಟ್ಟಿಂಗ್ ಮಿಷನಲ್ಲಿ ಇದು ಬರೋದಿಲ್ಲ. ಇದೇನು ಜೆಟ್ಟಿಂಗ್ ಮಿಷನ್ ಹಾಕಿದಾಗ ತಳ್ಕೊಂಡು ಇನ್ನೂ ಮುಂದೆ ಹೋಗುತ್ತೆ ಹೊರತು ಅದು ಹಿಂದಕ್ಕೆ ಬರೋದಿಲ್ಲ. ಅದು ಆ ಉದ್ದೇಶದಿಂದ ಏನು ಮಾಡ್ತಾರೆ, ಸ್ಕ್ರಾ ಒಂದು ಈ ಜಿ ರಾಡ್ಸ್ ಇರುತ್ತೆ, ಯು ಜಿ ಡಿ ಕ್ಲೀನ್ ಮಾಡೋಕೆ ಹಿಂದೆ ಬಳಸ್ತಾ ಇದ್ರು. ಅದನ್ನು ಆ ರಾಡ್ಗಳಲ್ಲಿ ಈ ಚೀಲ ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಈ ಚೀಲ ಬಂದ್ರೇ ಅದು ಕ್ಲಿಯರ್ ಆಗುತ್ತೆ, ಮುಂದಕ್ಕೆ ಹೋಗುತ್ತೆ. ಇಲ್ಲ ಅಂತಂದರೆ ಮುಂದಕ್ಕೆ ಹೋಗೋದಿಲ್ಲ, ನೀರು ಎಲ್ಲ ಕಟ್ಕೊಂಡು ಅಲ್ಲೇ ಇರುತ್ತೆ. ಈ ಯು ಜಿ ಡಿ ಕ್ಲೀನ್ ಮಾಡೋದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಕಂಪ್ಲೇಂಟ್ ಬರುತ್ತೆ ಒಂದು ದಿನಕ್ಕೆ. ಇವರು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕ್ಲಿಯರ್ ಮಾಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಆದರೆ ಇವ್ರ ಹಿಂದೆ ಹಿಂದೆ ಕೆಲವರು ವಿಡಿಯೋ ಮಾಡ್ಕೊಂಡು ಹೋಗ್ತಾರಂತೆ. ಇವರು ಅಲ್ಲಿ ಕೆಲಸ ಮಾಡೋದಾ ಇದು ಮಾಡೋದಾ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ನಾವು ಇಪ್ಪತ್ತು ಮೂವತ್ತು ಕಂಪ್ಲೇಂಟ್ ಇವ್ರಿಗೆ ಕೊಟ್ಟು ಮತ್ತೆ ನಮಗೆ ಬಂದಿರೋ ಕಂಪ್ಲೇಂಟು ಫೋನ್ ಮಾಡಿ ಇವ್ರಿಗೆ ಹೇಳ್ತಾ ಇರ್ತೀವಿ. ಆವಾಗ ಫೋನ್ ತೆಗಿಯೋದಕ್ಕೋಸ್ಕರ ಗ್ಲೌಸ್ ತೆಗಿತಾರೆ. ಆ ಗ್ಲೌಸ್ ತೆಗೆದ ಟಕ್ಕಂತ ಒಂದು ಫೋಟೋ ಹಾಕ್ಕೊಳ್ತಾರೆ. ಈ ರೀತಿ ಮಾಡಿ ಅವ್ರನ್ನ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಮ ನೌಕರರು ಹೇಳ್ತಾರೆ. ನಮಗೂ ಇವಾಗ ಕಂಪ್ಲೇಂಟ್ಸು ಕ್ಲಿಯರ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಏನು ಮಾಡ್ತೀವಿ, ಅರ್ಜೆಂಟ್ ಹೋಗ್ರಪ್ಪ ಕೆಲಸ ಮಾಡಿರಿ, ಮಾಡ್ಕೊಂಬಂದ್ಬಿಡ್ರಿ, ಕ್ಲಿಯರ್ ಮಾಡಿರಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಹತ್ರ ಗಲಾಟೆ ಮಾಡ್ಕೋಬೇಡ್ರಿ ಅಂತ ಹೇಳ್ಬಿಟ್ಟು ನಾವು ಹೇಳಿ ಕಳಿಸ್ಕೊಡ್ತೀವಿ. ಅವ್ರಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅವ್ರು ಬಂದು ನಮ್ಮ ಹತ್ರ ದೂರ ಹೇಳ್ತಾ ಇದ್ದಾರೆ.
ಮಾಡ್ಬೇಕಾದ್ರೆ ಗ್ಲೌಸ್ ಹಾಕ್ಕೊಂಡೇ ಇರ್ತಾರೆ. ಮತ್ತು ಯು ಜಿ ಡಿ ಕೆಲಸ ಮಾಡ್ಬೇಕಾದ್ರೆ ಮಿಷಿನ್ ಹೋಗೋ ಕಡೆ ಕಂಪಲ್ಸರಿ ಮಿಷಿನಲ್ಲೇ ಮಾಡ್ತಾರೆ. ಮಿಷಿನಲ್ಲಿ ಆಗದಿರ ಇರುವಂಥ ಕಡೆ ನಾವೇನು ಮಾಡೋಕ್ಕಾಗಲ್ಲ, ಕಂಬಿಗಳು ಬಳಸಲೇಬೇಕಾಗತ್ತೆ. ಬಾಬು ಸರ್ ಹೇಳ್ದಂಗೆ ಅದರಲ್ಲಿರೋ ಕಸನ ಎಳ್ಕೋಬೇಕು. ಪೈಪ್ಗಳಲ್ಲಿರೋದು ಅಂದರೆ ಕಂಬಿಗಳು ಬಳಸಲೇಬೇಕಾಗತ್ತೆ. ಕಂಬಿಗಳು ಬಳಸೋದೇ ಬೇಡ, ಯು ಜಿ ಡಿ ಜೆಟ್ಟಿಂಗಲ್ಲೇ ಮಾಡಬೇಕು ಅಂತಂದರೆ
ಜೆಟ್ಟಿಂಗು ಕೂಡ ಕೈಯಲ್ಲೇ ಬಿಡಬೇಕು, ಅದು ಕೈಯಲ್ಲೇ ಬಿಡಬೇಕೇ ಹೊರತು ಅದಕ್ಕೂ ಗಲೀಜು ಅಂಟ್ಕೊಳ್ತಾರೆ.
ಅದನ್ನು ಕೈಯಲ್ಲೇ ಬಿಡಬೇಕಾಗತ್ತೆ. ಅದನ್ನು ಪೈಪ್ ಕೈಯಲ್ಲಿ ಹಿಡ್ಕೊಂಡೇ ಬಿಡಬೇಕು.
ಗ್ಲೋವ್ಸ್ ಹಾಕ್ಕೊಂಡಿರ್ತೀವಿ, ಯಾವುದೇ ಒಂದು ಇದಿದ್ರೆ ಸೇಫ್ಟಿ ಗೇರ್ಸ್ ಹಾಕ್ಕೊಂಡೇ ಕಂಪಲ್ಸರಿ ಅಂತ ಎಲ್ಲ ಇನ್ಸ್ಟ್ರಕ್ಷನ್.
ಗ್ಲೌಸ್ ಹಾಕ್ಕೊಂಡ್ರು ಹಾಂ ಹಂಗೂ ಕೆಲಸ ಮಾಡಬಾರ್ದು, ಹೆಂಗೋ ಯಾಂತ್ರೀಕೃತವಾಗೇ ಮಾಡಬೇಕು ಅಂತಂದರೆ ಕೆಲಸ ಮಾಡೋದು ತುಂಬ ಕಷ್ಟ ಆಗತ್ತೆ. ಇನ್ನು ಕೈಯಲ್ಲೇ ಮುಡ್ದಿರ ಮಾಡುವಂಥ ಒಂದು ಟೆಕ್ನಾಲಜಿ ನಮ್ಮಲ್ಲಿ ಬಂದಿಲ್ಲ. ಪೈಪ್ಗಳು ಮಿಷಿನ್ ಆದರೆ ಆಗ್ಬೋದು, ಕಂಬಿ ಆದರೂ ಆಗ್ಬೋದು, ಅದನ್ನು ಕೈಯಲ್ಲಿ ಮುಟ್ಟಿನೇ ಕ ಮಿಷಿನ್ ಆಗ್ಬೋದು, ಪೈಪ್ ಆಗ್ಬೋದು, ಮುಟ್ಟಿನೇ ಮಾಡಬೇಕು. ಸುಮ್ಮನೆ ಅನವಶ್ಯಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಆಗೋ ಕೆಲಸಗಳು ಆಗಕ್ಕೆ ಬಿಡ್ತಾ ಇಲ್ಲ ಸಾರ್ವಜನಿಕರು. ದಯವಿಟ್ಟು ಇನ್ನು ಮುಂದಾದ್ರೂ ತೊಂದರೆ ಕೊಡ್ದಿರ ಆಗಬೇಕಾಗಿರೋ ಕೆಲಸಗಳನ್ನು ಆಗಲಿಕ್ಕೆ ಒಂದು ಸ್ವಲ್ಪ ಸಹಕಾರ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ಏನು ಪೌರ ಕಾರ್ಮಿಕ ದಿನಾಚರಣೆ ಬಂದರೆ ಪ್ರತಿಯೊಬ್ಬರು ಮಾತಾಡ್ತಾರೆ, ಪೌರ ಕಾರ್ಮಿಕರಿಗೆ ಹಾಗೆ ಹೀಗೆ ಅಷ್ಟು ಕೆಲಸ ಮಾಡ್ತಾರೆ ಇಷ್ಟು ಕೆಲಸ ಮಾಡ್ತಾರೆ ಅಂತ. ಆದರೆ ಅವ್ರ ಮೇಲೆ ಕೇಸುಗಳು ಹಾಕ್ಸ್ತಾರೆ. ಮತ್ತು ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು. ಇವಾಗ ಈಗ ಮೇಸ್ತ್ರಿ ಹೇಳ್ದಂಗೆ ಯಾವನೋ ಬಂದು ಅಟ್ಟಿಸ್ಕೊಂಬಂದ, ಅವರು ನಾವು ಹೋದರೆ ನಮಗೂ ರಕ್ಷಣೆ ಇರೋದಿಲ್ಲ. ಮತ್ತು ಒಬ್ಬೊಬ್ರಿಗೆ ಒಂದೊಂದು ರೀತಿ ಹಿಂಸೆ ಆಗುತ್ತೆ. ಮಾತಾಡೋದು ಹೊಲ್ಸು ಹೊಲ್ಸು ಮಾತು ಮಾತಾಡ್ತಾರೆ, ಅದನ್ನೆಲ್ಲ ಕೇಳಿಸ್ಕೊಂಡು ಅವ್ರು ಬರಬೇಕಾಗುತ್ತೆ. ಈ ರೀತಿ ತೊಂದರೆ ಇದ್ದೇ ಇದೆ. ಮಾತಾಡೋದು ಮಾತ್ರ ಒಂದು ಸಾರಿ ಯಾವಾಗ ಪೇಪರ್ಗೋಸ್ಕರನ ಏನಕ್ಕೋಸ್ಕರನೋ ಪೌರ ಕಾರ್ಮಿಕರ ಬಗ್ಗೆ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ ಎಲ್ಲರೂ. ಆದರೆ ಅವ್ರಿಗೆ ಆ ರೀತಿ ಯಾರೂ ರಕ್ಷಣೆ ಕೊಡೋರು ಇಲ್ಲ, ಬಂದು ಕಾಪಾಡೋರು ಇಲ್ಲ. ಈಗ ಒರೆಸ್ಕೋಬೇಕು ಬರಬೇಕು, ಒರೆಸ್ಕೋಬೇಕು ಬರಬೇಕು, ಇಲ್ಲ ಬೈಸ್ಕೋಬೇಕು ಬರಬೇಕು, ಈ ರೀತಿ ಆಗ್ತಾ ಇದೆ. ಇವಾಗ ನಿನ್ನೆ ಇನ್ಸಿಡೆಂಟ್ ನಡೆದಿರೋ ನಮಗೆ ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದ್ದಾನೆ. ಇವಾಗ ಆಯಮ್ಮ ಆಯಮ್ಮ ಅಲ್ಲಿ ಹೋಗಿದ್ರೆ ಮನೆ ಹತ್ರ ಮಾತಾಡಿದಾಗ ಆ ಆಯಮ್ಮನ ಅಟ್ಟಿಸ್ಕೊಂಡು ಬಂದಿರ್ತಾರೆ.
ನಾನು ಹೇಳಿದೆ ಸರ್, ಎಲ್ರಿಗೂ ಹೇಳಿದೆ.
ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ಈಗ ಯಾರು ನಮಗೆ ರಕ್ಷಣೆ ಕೊಡಬೇಕು ಅನ್ನೋದೇ ನಮಗೆ, ಯಾರನ್ನ ಕೇಳಬೇಕು ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ನೀವು ವ್ಯವಸ್ಥಾಪಕರಿದ್ದೀರಾ, ನಮ್ಮ ಸಾಹೇಬರ ಅಂತಸ್ತಿಗೆ ನೀವು ಇದ್ದೀರಾ, ದಯವಿಟ್ಟು ಇದನ್ನು ಏನೋ ಮಾಡಿ ನಮ್ಮ ಡಿ ಸಿ ಸಾಹೇಬರಿಗೆ ಅವ್ರಿಗೆ ಎಲ್ಲ ಇದ್ರ ಬಗ್ಗೆ ಮನಮುಟ್ಟಾಗಿ ಹೇಳಿ.
ಯಾವ ಥರ ಮಾಡ್ಬೇಕಂತ ಎಲ್ಲ ಗ್ಲೋಸ್ ಎಲ್ಲ ಹಾಕ್ಕೊಂಡು ಮಾಡಿದ್ರು ಕೂಡ ಸುಮ್ಮನೆ ಕಮಿಷನರ್ ಮೇಲೆ ಬ್ಲ್ಯಾಕ್ ಮೇಲು ಮಾಡೋಕ್ಕೆ ನಾನು ಮಾಡ್ತಾ ಇದ್ದೀನಿ, ಹೇಳ್ಕೋಬೇಡ ಅಂತ ಎಲ್ಲ ಈ ಥರ ಎಲ್ಲ ಹಿಂದೆ ಯಾರೋ ಬೇಕಾಗಿ ಪರ್ಪಸ್ಲಿ ಮಾಡ್ತಾ ಇದ್ದಾರೆ ಅಂತ ಅದು ಏನು ಅಂತ ಯಾರು ಏನು ಅಂತ ಅಂತ ತಿಳ್ಕೊಂಡು ಅವ್ರ ಮೇಲೆ ಕ್ರಮ ತಗೋಬೇಕು. ಅದಕ್ಕೆ ಎಲ್ಲರೂ ಸೇರಿ ಡಿ ಸಿಗೆ ಎಲ್ಲ ಮೆಮೊರಂಡಮ್ ಕೊಟ್ಟು, ಈಗ ಮೆಮೊರಂಡಮ್ ಏನೋ ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ, ಇದು ಇದಕ್ಕೆಲ್ಲ ವರದಿ ಕೊಟ್ಟು ನಿಮಗೆ ಎಲ್ಲ ರಕ್ಷಣೆ ಮಾಡೋಕ್ಕೆ ನಾವು ಇದ್ದೀವಿ.
ಮೆಮೊರಂಡಮ್ ಕೊಟ್ಟಿದ್ದಾರೆ.
ಹಾಂ, ಮತ್ತು ಮೇಲಧಿಕಾರಿಗಳು ಹೇಳೋಣ, ಯಾರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅವ್ರ ಮೇಲೆ
చె- చెప్తే కమిషనర్ చెప్పి పంపించిన అని చెప్పి కమిషనర్ మీదే రివర్స్ అవుతారు. ఎట్లా సార్ వాళ్ళు వర్క్ చేసేది? వర్క్ చేసినంత వాళ్ళు ఇంకా ఒకటి డబ్బాలు చెప్తా ఉన్నారు, వర్క్ చేసాకే ఇడుస్తా లేదు. పొద్దున్న నాలుగు గంటలకి లేచి వచ్చి మంచం లేక గాలి వెనుక వర్షం అనక చేసినాను. వాళ్ళకి రొంచు కూడా మర్యాద మైండ్ రొంచు కూడా వాళ్ళని వాల్యూకే చేసుకుంటా ఉండలేదు, వాల్యూలోనే తీసుకుంటా ఉండలేదు. వీళ్ళు అంతా కండంగానే చేస్తూ ఉన్నారు. వత్తు వాల్యూ ఇచ్చి మాట్లాడే వాళ్ళే లేదు చింతామణిలో. ఎంత చేసినా పేరే ఉలిపిస్తూ ఉండలేదు. వీళ్ళు మున్సిపల్ ఆఫీస్ని ఇంకా వచ్చి వర్క్ చేస్తూ ఉన్నారు. పొద్దున్న వచ్చి ఇంత పొద్దుకే లేచి వచ్చి తడి నీళ్ళు లేకుండా చేస్తూ ఉన్నారు. జనాలు వాళ్ళకి మర్యాద ఇయ్యాలని ఒక రెస్పెక్ట్ కూడా ఇచ్చలేదు సార్. మన చింతామణిలో ఏం చేసినా చేయలేదు అంటారు, మంచి చేసే పోయకపోతే చెడ్డది అంటారు. వాళ్ళు చేసే వాళ్ళు తాను ఇడురు, ఎప్పటికీ ఇట్లే ఉండాలా చింతామణి అని వాళ్ళ ఉద్దేశంలో, యాడుండేది మనకే ఉండాలా అని వాళ్ళ ఉద్దేశంలో. మనం ఏం కావాలనేది అందరికీ జనాలకి సౌకర్యం చేయాలా, పారాడేకి సౌకర్యం ఉండాలా, జనాలకి సౌకర్యం కావాలా అని చేస్తూ ఉండేది. జనాలకు సౌకర్యం చేసే దాంట్లో ఇంత కిరికి చేస్తూ ఉన్నారు జనాలు. ఇంత చేస్తూ ఉండేది ఎవరు? జనాలే కదా. చేసే చేసేది మళ్ళీ నేను చేయలేదు, క్లీన్ చేయంటే ఎట్లా వచ్చి చేస్తారు వాళ్ళు? అంతా అనిపించుకొని గ్లోజుని ఇంకా బూట్ని ఇంకా అన్నీ పెట్టుకొని చేసినాను. ఊరూరికే కమిషనర్ మీద వాళ్ళ మీద వీళ్ళ మీద నిందేసుకొని యా పని కాకుండా చేస్తే ఇట్లానే ఇది అవుతుంది అనుకుంటారు. అయితే అది మాత్రం అయ్యలేదు. యా పని చేయాల ఆ పని చేసే చూపిస్తాము. చింతామణి మంచిది, మంచి వర్క్ కావాలా, మంచి తాలూకు కావాలా.
ಯಾಕೆ ಮಾಡಬೇಕು?
ఇది అంగడేనా
ಬ್ಲ್ಯಾಕ್ ಮೇಲ್ ಮಾಡಿಬಿಟ್ರೆ ಭಯ ಪಟ್ಬಿಡ್ತೀವಾ? ಆ ಏನಿದೆ ಕಾನೂನು ಪ್ರಕಾರ ಕ್ರಮ ತಗೊಂತೀವಿ, ಕ್ರಮ ತಗೊಂತೀವಿ.
ಹಿಂಗ ಮಾಡ್ತಾ ಇರೋದು? ಅದಕ್ಕೋಸ್ಕರನೇ ಅವರು ಐವತ್ತು ಸಾವಿರ ಕೇಳಿದ್ರಂತೆ, ಇಲ್ಲ ಅಂದ್ರಂತೆ, ಅದಕ್ಕೋಸ್ಕರ ಹಿಂಗ್ ಮಾಡ್ತಾರಂತೆ.
ಸರ್ ಇನ್ನೊಂದು ಸ್ಟ್ರೀಟ್ ನಡೆಯೋ ನಿಮ್ಮ ಮಕ್ಕಳು ನಡೆಯೋ ಅಂತಾರೆ ಸರ್. ಯಾರು ಸರ್ ಹೇಳ್ಕೊಳ್ಳೋದು ನಾವು?
ಆ ಥರ ಯಾವ್ಯಾವ್ದಿದೆ, ಆ ಥರ ಯಾರಾದರೂ ಆ ಥರ ಮಾಡಿದ್ರೆ ಮುಲಾಜಿಲ್ಲದೆ ಅವ್ರ ಮೇಲೆ.
ಯಾರು ಅಂತ ಗೊತ್ತಾಗಲ್ಲ ಸರ್. ಇದೇ ನಾನು ನಾಲ್ಕು ಹಾಕ್ತಾ ಇರ್ತಾರೆ.
ಅಲ್ಲಲ್ಲ, ಅವನು ಯಾರು ಗಾಡಿ ಮಾಡ್ತಾನೆ ಫೋಟೋ ಇಟ್ಕೊಡ್ರಿ, ಫೋಟೋ ಇಟ್ಕೊಂಡು ಕೊಡಿ.
ಡ್ರೈವಿಂಗ್ ಮಾಡ್ತಾ ಇದ್ರೆ ಫೋಟೋ ಏನು ಸರ್ ಇಟ್ಕೊಳಕ್ಕಾಗುತ್ತೆ? ಕಸ ಹಾಕೋಬೇಕು ಅಂತ ತಾನೆ ಸರ್.
ನಮ್ಮ ವರ್ಕರ್ಸ್ಗೆ ಒಬ್ಬರಿಗೆ ಬಿಟ್ರಪ್ಪ, ಹೆಲ್ಪರ್ಗೆ.
ಹೆಲ್ಪರ್ ಇರ್ತಾರೆ ಸರ್, ಕಸ ಹಾಕೋದು ಇರ್ತಾರೆ.
ಈಗ ನಾವು ಮಾಡ್ಬೇಕಾದ್ರೆ ಒಬ್ರಿಗಿಬ್ರಿಗೆ ಮಾಡ್ಬೇಕಲ್ಲ, ಕ್ರಮ ತಗೋಬೇಕು.
ಹೆಲ್ಪರ್ ಹತ್ರ ಕೋಟ್ ಕೊಡ್ಬೇಕಂದ್ರೆ ಕ್ಲೋಸ್
ಹಾ, ಒಬ್ರಿಗಿಬ್ರಿಗೂ ಮಾಡ್ರಿ. ನೀವು ಫಸ್ಟ್ ನಾನು ಹೇಳ್ತಾ ಇದ್ದೀನಲ್ಲ, ಕ್ರಮ ವಹಿಸಿ. ನಿಮ್ಮ ಹೆಲ್ಪರಿಂದ ಒಬ್ರಿಗಿಬ್ರಿಗೆ ಇಟ್ಕೊಡಿ. ಏನಿದೆ ಅವ್ರ ಮೇಲೆ ಕ್ರಮ ತಗೊಂಡು ಒಳಗಡೆ ಹಾಕ್ಸೋ ಮುಲಾಜೆ ಇಲ್ಲ. ಯಾಕಂದ್ರೆ ನಾವು ಯಾರಿಗೂ ತೊಂದರೆ ಕೊಡೋಕ್ಕೆ ಹೋಗ್ತಾ ಇಲ್ಲ, ನಮಗೆ ತೊಂದರೆ ಕೊಡೋಕ್ಕೆ ಬಿಡಬಾರ್ದು.
ನೈಟೆಲ್ಲ ಮಾಡ್ತೀವಿ ಸರ್.